ಪೀಣ್ಯ ಕೈಗಾರಿಕಾ ಪ್ರದೇಶದಲ್ಲಿರುವ ವಿಜಯವಾಣಿ ಮುದ್ರಣಾಲಯಕ್ಕೆ ಬೆಂಗಳೂರಿನ ಮತ್ತಿಕೆರೆಯ ರಾಯಲ್ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ಭೇಟಿ ನೀಡಿ ಪತ್ರಿಕೆಗಳು ಮುದ್ರಣವಾಗುವುದನ್ನು ಪ್ರಾಯೋಗಿಕವಾಗಿ ತಿಳಿದುಕೊಂಡರು.
ನಮಸ್ಕಾರ. ಕರ್ನಾಟಕದ ನಂಬರ್ 1 ಪತ್ರಿಕೆ ವಿಜಯವಾಣಿ. ವಿಜಯವಾಣಿ ಪತ್ರಿಕೆಯ ಪ್ರಮುಖ ಮುಖ್ಯಸ್ಥರು ವಿಜಯ ಸಂಕೇಶ್ವರ್ ಅವರು. ಅವರ ಶ್ರಮ, ಅವರ ಬದುಕು ನಾಡಿನ ಎಲ್ಲರಿಗೂ ದಾರಿದೀಪ. ಅವರು ತಮ್ಮ ಬದುಕಲ್ಲಿ ಕಂಡ ಕಹಿ ಘಟನೆಗಳು ಇಂದು ಅವರ ಔನ್ನತ್ಯಕ್ಕೆ, ಅವರ ಏಳಿಗೆಗೆ, ಅವರ ಮುಂದೆ ಇರುವ ಬದುಕಿಗೆ ಸಾಕ್ಷಿಯಾಗಿದೆ. ನಮ್ಮಂತಹ ಲಕ್ಷಾಂತರ ಹಳ್ಳಿಯ ಮಕ್ಕಳಿಗೆ ವಿಜಯ್ ಸಂಕೇಶ್ವರ್ ಅವರು ಬಹಳ ಮುಖ್ಯವಾಗಿ ನಮ್ಮೆಲ್ಲರಿಗೂ ಮಾರ್ಗದರ್ಶಕರಂತೆ ಕಾಣುತ್ತಿರುವುದು ನಿಜವಾಗಿ ಶ್ಲಾಘನೀಯ. ಈಗ ಅವರ ಮಗ ಆನಂದ್ ಸಂಕೇಶ್ವರ್ ಅವರು ವಿಜಯವಾಣಿ ಪತ್ರಿಕೆಯ ಮುಖ್ಯವಾಹಿನಿಯಲ್ಲಿ ನಿಂತು ಪತ್ರಿಕೆಯನ್ನು ಕರ್ನಾಟಕದ ನಂಬರ್ 1 ಮಾಡುವುದಕ್ಕಾಗಿ ವಿನೂತನವಾದ ಯೋಚನೆ ಹಾಗೂ ಯೋಜನೆಗಳನ್ನು ರೂಪಿಸುತ್ತಿರುವುದು ನಿಜವಾಗಿ ಅತ್ಯಂತ ಅರ್ಥಪೂರ್ಣವಾದ ಸಂಗತಿ. ಅದರಲ್ಲೂ ಬಹಳ ಮುಖ್ಯವಾಗಿ ಎಲ್ಲರಿಗೂ ಇದು ಮುಟ್ಟಬೇಕು ಅನ್ನುವಂತಹ ಉದ್ದೇಶದಿಂದ ಅವರು ಕೈಗೊಂಡಿರುವಂತಹ ಹೊಸ ಹೊಸ ಆಲೋಚನೆಗಳು ಅರ್ಥಪೂರ್ಣವಾಗಿದೆ. ಅದರಲ್ಲಿ ಬಹಳ ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಪೂರಕವಾಗಿ, ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ರೀತಿಯಲ್ಲಿ ಒಂದು ಹೊಸ ರೀತಿಯ ಸಂಚಿಕೆಯನ್ನ ಶ್ರೀಯುತರು ಬಿಡುಗಡೆ ಮಾಡಿದ್ದಾರೆ. ಈ ಸಂಚಿಕೆಯಲ್ಲಿ ವಿದ್ಯಾರ್ಥಿಗೆ ಅವನ ಭವಿಷ್ಯಕ್ಕೆ, ಅವನ ಬದುಕಿಗೆ ಬೇಕಾದಂತಹ ಪಠ್ಯಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳನ್ನೇ ಹೆಚ್ಚಾಗಿ ಮುದ್ರಣಗೊಳಿಸುತ್ತಿರುವುದು ಅರ್ಥಪೂರ್ಣವಾದಂತಹ ಒಂದು ವಿಚಾರವಾಗಿದೆ. ಈ ನಿಟ್ಟಿನಲ್ಲಿ ಇವರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ರಾಜ್ಯಾದ್ಯಂತ ಯಾವ ವಿದ್ಯಾರ್ಥಿಗಳು ಅತ್ಯಂತ ಉತ್ತಮವಾದಂತಹ ಗುಣಮಟ್ಟದಲ್ಲಿ ಹೆಚ್ಚು ಉತ್ತಮವಾದ ಫಲಿತಾಂಶವನ್ನು ಪಡೆದಂತಹ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಅನ್ನುವ ಕಾರ್ಯಕ್ರಮದ ಮೂಲಕ ವಿದ್ಯಾರ್ಥಿಗಳನ್ನು ಅವರ ಶಾಲಾ ಕಾಲೇಜುಗಳಿಗೆ ಹೋಗಿ ಅಲ್ಲಿಯೇ ವಿದ್ಯಾರ್ಥಿಗಳ ಪೋಷಕರ ಸಮ್ಮುಖದಲ್ಲಿ, ವಿದ್ಯಾರ್ಥಿಗಳ ಗುರುಗಳ ಸಮ್ಮುಖದಲ್ಲಿ, ವಿದ್ಯಾರ್ಥಿಗಳ ಪ್ರಾಚಾರ್ಯರ ಸಮ್ಮುಖದಲ್ಲಿ ಅಭಿನಂದನೆ ಸಲ್ಲಿಸುತ್ತಿರುವುದು ಕೂಡ ಅತ್ಯಂತ ವಿನೂತನವಾದಂತಹ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆಯುತ್ತಿರುವುದು ಬಹಳ ಗುಣಮಟ್ಟದ ಕಾರ್ಯಕ್ರಮವಾಗಿ ಕಾಣುತ್ತಿದೆ. ಜೊತೆಗೆ ಈ ಇಂದಿನ ಯುವ ಪೀಳಿಗೆಗೆ, ಇಂದಿನ ವಿದ್ಯಾರ್ಥಿಗಳಿಗೆ ಬಹಳ ಮುಖ್ಯವಾಗಿ ಹೊರಗಿನ ಪ್ರಪಂಚದ ಜ್ಞಾನ ಬಹಳ ಕಡಿಮೆ. ಅಂತಹದ್ರಲ್ಲಿ ವಿದ್ಯಾರ್ಥಿಗಳು ಹೊರಗಿನ ಪ್ರಪಂಚಕ್ಕೆ ತಮ್ಮನ್ನ ತಾವು ಹೇಗೆ ತೋರಿಕೊಳ್ಳುವುದು, ಅದಕ್ಕೆ ಪೂರಕವಾಗಿ ವಿಜಯವಾಣಿ ಪತ್ರಿಕೆಯ ಮುದ್ರಣಾಲಯಕ್ಕೆ ವಿದ್ಯಾರ್ಥಿಗಳನ್ನೇ ಸ್ವತಃ ತಮ್ಮದೇ ಬಸ್ಸಿನಲ್ಲಿ ಕಾಲೇಜಿಗೆ ಬಂದು ಮಕ್ಕಳನ್ನ ಬಸ್ಸಿನಲ್ಲಿ ಕರೆದುಕೊಂಡು ಹೋಗಿ ಮುದ್ರಣಾಲಯದ ಒಟ್ಟು ವಾಸ್ತವ ಸ್ಥಿತಿಯನ್ನು ಮಕ್ಕಳಿಗೆ ಪರಿಚಯಿಸುವಂತಹ ಮತ್ತು ಆ ಮುದ್ರಣಾಲಯದ ಕಾರ್ಯದ ಚಟುವಟಿಕೆಗಳನ್ನ ಕಣ್ಣಿಗೆ ಕಾಣುವ ಹಾಗೆ ತೋರಿಸುವಂತಹ ಒಂದು ವಿನೂತನವಾದ ಕಾರ್ಯಕ್ರಮವನ್ನ ಶ್ರೀಯುತರು ರೂಪಿಸಿದ್ದಾರೆ.
ಬಹಳ ಅಪರೂಪವಾದಂತಹ ಒಂದು ಅನುಭವ ವಿಜಯವಾಣಿ ಪತ್ರಿಕೆ ನಮಗೆ ಇವತ್ತು ಒದಗಿಸಿಕೊಟ್ಟಿದೆ. ಇಷ್ಟು ದಿನ ನ್ಯೂಸ್ ಪೇಪರ್ ಓದ್ತಾ ಇದ್ವಿ. ನಂದು ಸಾಕಷ್ಟು ಆರ್ಟಿಕಲ್ ವಿಜಯವಾಣಿಯಲ್ಲೇ ಪ್ರಕಟ ಆಗಿದೆ, ಸಾಕಷ್ಟು ಸುದ್ದಿಗಳಿಗೆ ಸಾಕ್ಷಿಯಾಗಿದ್ದೇವೆ. ಆದ್ರೆ ಈ ಒಂದು ಪತ್ರಿಕೆಯ ಮುದ್ರಣದ ಹಿಂದೆ ಇಷ್ಟೊಂದು ಪರಿಶ್ರಮ ಅಡಗಿದೆ ಹೇಳುವಂತ ಒಂದು ಪರಿಜ್ಞಾನ ನಮಗಿರಲಿಲ್ಲ. ಪ್ರಾಮಾಣಿಕವಾಗಿ ಎಷ್ಟೊಂದು ಜನ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ತಂತ್ರಜ್ಞಾನ ಯಾವ ರೀತಿಯಲ್ಲಿ ಒಂದು ಪತ್ರಿಕೆಯ ನಿರ್ಮಾಣದ ಹಿಂದೆ ತನ್ನ ಕ್ಷಮತೆಯನ್ನ ತೋರಿಸ್ತಾ ಇದೆ, ಈ ರೀತಿಯ ಎಲ್ಲ ಒಂದು ಪ್ರಾಕ್ಟಿಕಲ್ ನಾಲೆಜ್ ಅನ್ನ ನಮ್ಗೆಲ್ರಿಗೂ, ನಮ್ಮನ್ನು ಒಳಗೊಂಡು ನನ್ನ ವಿದ್ಯಾರ್ಥಿಗಳಿಗೆಲ್ರಿಗೂ ವಿಜಯವಾಣಿ ಪತ್ರಿಕೆ ಇವತ್ತು ತುಂಬಾ ಚೆನ್ನಾಗಿ ಒದಗಿಸಿಕೊಟ್ಟಿದೆ. ಮತ್ತು ಇಲ್ಲಿನ ಸಿಬ್ಬಂದಿಗಳ ಒಂದು ಉತ್ಸಾಹ, ತಿಳಿಸ್ಕೊಡ್ಬೇಕು, ತಾವು ತಿಳಿದದ್ದನ್ನ ಉಳಿದವರಿಗೆ ತಿಳಿಸ್ಕೊಡ್ಬೇಕು ಹೇಳುವಲ್ಲಿನ ಅವರ ಉತ್ಸಾಹಕ್ಕೆ ನಾವು ತುಂಬಾ ಸಂತೋಷವನ್ನ ಪಟ್ಟಿದ್ದೇವೆ. ಯಾವ ಪತ್ರಿಕೆಯು ನಮಗೆ ಈ ರೀತಿಯಾದಂತಹ ಒಂದು ಅನುಭವವನ್ನ ಇದುವರೆಗೆ ಕೊಟ್ಟಿರಲಿಲ್ಲ. ಆದ್ರೆ ವಿಜಯವಾಣಿ ಪತ್ರಿಕೆ ನಮ್ಗೆ ಒಂದು ಪತ್ರಿಕೆಯ ನಿರ್ಮಾಣದ ಹಿಂದೆ ಇಂಥದ್ದೊಂದು ತಂತ್ರಜ್ಞಾನ ಅಡಗಿದೆ, ಇಂಥದ್ದೊಂದು ಶ್ರಮ ಅಡಗಿದೆ ಹೇಳುವಂಥದ್ದನ್ನ ತುಂಬಾ ಅದ್ಭುತವಾಗಿ ತೋರಿಸ್ಕೊಟ್ಟಿದ್ದಾರೆ. ಹೀಗಾಗಿ ಇಂಥ ಒಂದು ಅನುಭವಕ್ಕೆ ವಿಜಯವಾಣಿ ಪತ್ರಿಕೆಗೆ ನಾವು ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇವೆ. ನಮ್ಮ ಕಾಲೇಜಿನ ವತಿಯಿಂದ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇವೆ.
ಕಾಲೇಜಿನ ವಿದ್ಯಾರ್ಥಿಗಳು ಪ್ರಿಂಟಿಂಗ್ ಪ್ರಕ್ರಿಯೆಯ ವಿವಿಧ ಹಂತಗಳನ್ನು ನೇರವಾಗಿ ನೋಡುವುದರ ಜೊತೆಗೆ ಪತ್ರಿಕಾ ಮುದ್ರಣವನ್ನ ಕಣ್ತುಂಬಿಕೊಂಡ್ರು. ಹಾಗೆಯೇ ಪತ್ರಿಕೆಯ ಮುದ್ರಣದ ಕಾರ್ಯನಿರ್ವಹಣೆಯ ತಾಂತ್ರಿಕ ಅಂಶಗಳನ್ನ ಕಾಲೇಜು ಸಿಬ್ಬಂದಿ ಹಾಗೂ ವಿದ್ಯಾರ್ಥಿಗಳು ತಿಳಿದುಕೊಂಡ್ರು.
Divya, I'm commerce lecturer in Royal PU College.
Today, first of all, I like to thank our management and principal sir and Vijayavani for giving great opportunity for our student to participate in this industrial visit today. Normal ಆಗಿ ನಾವು ಕ್ಲಾಸ್ ಅಲ್ಲಿ ಒಂದು ಥಿಯರಿಟಿಕಲ್ ಆಗಿ ಮಕ್ಕಳಿಗೆ ಹೇಳ್ಕೊಡ್ತೀವಿ, ಹೀಗೆ ಪ್ರೊಡಕ್ಷನ್ ವರ್ಕಿಂಗ್ ಆಗುತ್ತೆ, ಡಿಫ್ರೆಂಟ್ ಟೈಪ್ಸ್ ಆಫ್ ಇಂಡಸ್ಟ್ರೀಸ್ ಇರುತ್ತೆ ಅಂತ. ಬಟ್ ಒನ್ಸ್ ಇಯರ್ ಸ್ಟೂಡೆಂಟ್ಸ್ಗೆ ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು ಹೇಗೆ ಪ್ರೊಡಕ್ಷನ್ ಆಕ್ಟಿವಿಟೀಸ್ ಇಲ್ಲಿ ನಡೆಯುತ್ತೆ ಅಂತ. ಇದಕ್ಕೆಲ್ಲ ಅನುಕೂಲ ಮಾಡಿಕೊಟ್ಟಿದಂತ ನಮ್ಮ ಮ್ಯಾನೇಜ್ಮೆಂಟ್ಗೆ ಫಸ್ಟ್ ಆಫ್ ಆಲ್ ನಾನು thanks ಹೇಳ್ತೀನಿ. Then principal sir, ಇಲ್ಲಿ ಬಂದಾಗ ಪ್ರೊಡಕ್ಷನ್ ಮ್ಯಾನೇಜರ್ ಸರ್ ಇದ್ರು. Even he explain very well for our students. And then Anand sir, editor, for giving me such a great opportunity.
From Royal PU College. Actually ನಾವೇನು ತಿಳ್ಕೊಂಡಿದ್ವಿ ಅಂದರೆ, ನ್ಯೂಸ್ ಪೇಪರ್ ಪ್ರಿಂಟ್ ಮಾಡೋದು ತುಂಬ ಈಸಿ ಅಂತ ಅಂದ್ಕೊಂಡಿದ್ವಿ. ಜಸ್ಟ್ ಅವ್ರು ಪ್ರಿಂಟ್ ಮಾಡಿಬಿಟ್ಟು ಹಂಗೆ ಬರುತ್ತಂತ. ಅಲ್ಲಿಗೆ ಬಂದ ತಕ್ಷಣ ಎಷ್ಟೊಂದು ಪ್ರಾಸೆಸ್, ಅದು ಎಷ್ಟೊಂದು ಕಷ್ಟ ಅಂತ ತಿಳ್ಕೊಂಡ್ವಿ. ತುಂಬ ಕಷ್ಟ ಅಂತ ತಿಳ್ಕೊಂಡ ತಕ್ಷಣ ನ್ಯೂಸ್ ಪೇಪರ್ ಕಾಸ್ಟ್ ತುಂಬ ಇದೆ ಅಂತ ಅನ್ಕೊಂಡ್ರೆ, ಇಷ್ಟು ಕಷ್ಟ ಪಡ್ತೀವಂತ, ಇದೆಲ್ಲ ನೀವು ಇದು ಮಾಡ್ತೀರಾ ಅಂತ ನಾವು ತಿಳ್ಕೊಂಡಿಲ್ಲ. ತುಂಬ ಯೂಸ್ಫುಲ್ ಆಗಿತ್ತು. ಮತ್ತು ನಮ್ಮ ಪ್ರಿನ್ಸಿಪಲ್ ಡಾಕ್ಟರ್ ಲಕ್ಷ್ಮೀ ಹೆಗಡೆ ಸೋಮನಾಥ್ ಸರ್ಗೆ ತುಂಬ thanks. ಇಷ್ಟೆಲ್ಲ ಇಷ್ಟು ದೂರ ಕರ್ಕೊಂಡು ಬಂದು ಇಷ್ಟೆಲ್ಲ ಇದು ಮಾಡಿಕೊಂಡು ನಮಗೆ ಕಲ್ಸ್ಕೊಂಡು ಕೊಟ್ಟಿರೋಕ್ಕೆ thank you so much, sir.
So ನಾವು ನಮ್ಮ ಕಾಲೇಜಲ್ಲಿ ಈಗಾಗಲೇ ಪ್ರೊಡಕ್ಷನ್ ಹೇಗಾಗುತ್ತೆ ಅಂತ ಥಿಯೋರಿಟಿಕಲಿ ತಿಳ್ಕೊಂಡಿದ್ವಿ. ಬಟ್ ಇಲ್ಲಿ ಬಂದಾಗ ಅದು ಪ್ರಾಕ್ಟಿಕಲಿ ಹೇಗಾಗುತ್ತೆ ಅಂತ ಗೊತ್ತಾಯಿತು. Yeah, it was a great experience, and Vijayavani ಕಡೆಗೆ thank you so much, and behalf of our college, thank you so much, and thank you for our college chairman sir, Devaraj sir.
ಒಟ್ಟಾರೆಯಾಗಿ ದಿನಪತ್ರಿಕೆಯ ತಯಾರಿ ಮತ್ತು ಅದರ ವಿತರಣೆ ಹೀಗೆ ಎಲ್ಲಾ ಹಂತಗಳ ಬಗ್ಗೆ ತಿಳಿಸುವ ಅವಕಾಶವನ್ನ ವಿಜಯವಾಣಿ ವತಿಯಿಂದ ಕಲ್ಪಿಸಿಕೊಡಲಾಯಿತು.